ಬರೆದಷ್ಟು ಸುಲಭ ಬದುಕು ಇರುತ್ತಿತ್ತು ಅಂದರೆ ಪ್ರತಿಯೊಬ್ಬರ ಬದುಕಿನ ಪುಸ್ತಕ ತುಂಬಾ ಸುಂದರವಾಗಿರುತ್ತಿತ್ತು ಅನಿಸುತ್ತೆ. ಆತ್ಮಹತ್ಯೆ ಮಾಡಿಕೊಳ್ಳುವುದರಿಂದ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ಹಾಗೆ ಒಂದು ವೇಳೆ ಸಿಗುತ್ತಿತ್ತು ಅಂದರೆ ಈ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆಗಿಂತ ಮಸಣಗಳ ಸಂಖ್ಯೆ ಜಾಸ್ತಿ ಇರುತ್ತಿತ್ತು. ನಾ ಬಡವ ಅಂತ ಬೇಜಾರ್ಯಾಕೆ ಪಡುತ್ತೀಯ? ದೇವರು ನಿನಗೆ ಆರೋಗ್ಯ, ವಿದ್ಯೆ, ಬುದ್ಧಿ ಕೊಟ್ಟಿದ್ದಾನಲ್ಲ, ನೀ ಹೇಗೆ ಬಡವ ಆಗಿರಲು ಸಾಧ್ಯ? ನೀ ಮನಸ್ಸು ಮಾಡಿದರೆ ನಿನ್ನಷ್ಟು ಶ್ರೀಮಂತ ಈ ಪ್ರಪಂಚದಲ್ಲಿ ಯಾರಿರಲು ಸಾಧ್ಯ ಆಗಲ್ಲ. ಮೊದಲು ನಿನ್ನೊಳಗಿರುವ ಸಾಮರ್ಥ್ಯನ ನೀ ತಿಳಿ. ಹುಟ್ಟಿದ ಊರು ಬಿಟ್ಟು ದೂರದ ಬೆಂಗಳೂರಿಗೆ ದುಡಿಯೋಕ್ಕಂತ ಬಂದ ಮೇಲೆ ಕೆಲಸ ಯಾವುದಾದರೇನು ಮಾಡಲೇಬೇಕಾಗುತ್ತದೆ. ಯಾಕಂದರೆ ಊರಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಎಲ್ಲರಿಂದ ನಿನಗೆ ನಿರಾಸೆ, ಸೋಲು, ನೋವು, ಅವಮಾನಗಳೇ ಅನುಭವಿಸೋಕ್ಕೆ ಸಿಗುತ್ತಿದೆ ಅಂದರೆ ನೀ ಅರ್ಥ ಮಾಡ್ಕೋ, ಅವರ ದೃಷ್ಟಿಯಲ್ಲಿ ನಿನಗೆ ಬೆಲೆಯೇ ಇಲ್ಲ ಅಂತ. ಆದರೆ ನೀ ಹೆದರಬೇಡ, ದೇವರು ಎಲ್ಲವೂ ನೋಡುತ್ತಿದ್ದಾನೆ. ಅವರ ಕರ್ಮಕ್ಕೆ ತಕ್ಕ ಪ್ರತಿಫಲ ನೀಡಿ ನೀಡುತ್ತಾನೆ. ನೀ ಸುಮ್ಮನೆ ಚಿಂತೆ ಮಾಡೋದನ್ನು ಬಿಟ್ಟು ನಿಯತ್ತಿನಿಂದ ದುಡಿತ ಬದುಕು, ಎಲ್ಲವೂ ಒಳ್ಳೆಯದೇ ಆಗೋದು.